ಖಾನಾವಳಿ ಆರೋಗ್ಯಪೂರ್ಣ ಅಡುಗೆ ಕಾರ್ಯಕ್ರಮಕ್ಕೆ ತಮಗೆಲ್ಲರಿಗೂ ಆತ್ಮೀಯವಾದ ಸ್ವಾಗತ. ನಮ್ಮ ಇವತ್ತಿನ ಖಾನಾವಳಿ ಕಾರ್ಯಕ್ರಮಕ್ಕೆ ರಾಜೇಶ್ವರಿ ಕೃಷ್ಣಮೂರ್ತಿಯವರು ಬಂದಿದ್ದಾರೆ. ಅವರನ್ನ ನಮ್ಮ ಖಾನಾವಳಿಗೆ ಸ್ವಾಗತಿಸೋಣ. ರಾಜೇಶ್ವರಿ ಅವರೇ, ನಮ್ಮ ಖಾನಾವಳಿಗೆ ನಿಮಗೆ ಸ್ವಾಗತ. ಶರಣು ಶರಣಾರ್ಥಿ.
ನಮಸ್ತೆ.
ರಾಜೇಶ್ವರಿ ಅವರೇ, ಎಲ್ಲಿಂದ ಬಂದಿರೋದು?
ನಾವು ಮೈಸೂರಿಂದ ಬಂದಿದ್ದೀವಿ.
ಮೈಸೂರಿಂದನಾ? ಓಕೆ. ಇವತ್ತು ಖಾನಾವಳಿಯಲ್ಲಿ ಯಾವ ಹೊಸ ಅಡುಗೆ ಮಾಡ್ತಾ ಇದ್ದೀರಾ?
sajje thambittu ಅಂತ ಮಾಡ್ತಾಯಿದ್ದೀನಿ.
ಓಕೆ, ಸಜ್ಜೆ ತಂಬಿಟ್ಟಿಗೆ ಏನೆಲ್ಲ ಸಾಮಗ್ರಿಗಳು ಬೇಕು?
ಸಜ್ಜೆ ಮತ್ತು ಕುಸ್ಲಕ್ಕಿ, ಬೆಲ್ಲ, ಎಳ್ಳು, ಕೊಬ್ಬರಿ ತುರಿ, ಹುರ್ಗಡ್ಲೆ, ಏಲಕ್ಕಿ, ಕಡಲೆ ಬೀಜ,
ತುಪ್ಪ.
ಹ್ಞೂ ತುಪ್ಪ ಒಂದು ಸ್ವಲ್ಪ.
ಸರಿ, ಓಕೆ. ಸೊ ಇದರಲ್ಲಿ ಇದನ್ನ ಹುರ್ಕೊಂಡಿದ್ದೀರಾ? ಸಜ್ಜೆನ ಹುರಿದಿದ್ದೀರಾ?
ಹಾಂ, ಹುರ್ಕೊಂಡಿದ್ದೀನಿ, ಹುರಿದಿದ್ದೀನಿ.
ಸ್ವಲ್ಪ ಹುರಿದಿದ್ದೀರಾ.
ಹ್ಞೂ,
ಮತ್ತೆ ಇನ್ಯಾವ್ದು ಹುರಿದಿದ್ದೀರಾ? ಯಾವುದು ಇಲ್ವಾ?
ಎಲ್ಲನೂ ಇದು ಎಳ್ಳೂ ಹುರ್ಕೊಂಡಿದ್ದೀನಿ, ಕಡಲೆ ಬೀಜನೂ ಹುರ್ಕೊಂಡು ಬಂದಿದ್ದೀನಿ,
ಎಳ್ಳು ಹುರ್ಕೊಂಡು ಬಂದಿದ್ದೀರಾ. ಸರಿ, ಇದು ಕುಚ್ಚಲಕ್ಕಿ.
ಅದು ಹುರ್ಕೊಂಡಿದ್ದೀನಿ, ಹುರ್ಕೊಂಡು ಬಂದಿದ್ದೀನಿ,
ಸೊ ಎಲ್ಲ ಸಾಮಗ್ರಿಗಳನ್ನು ಬೇಗ ಆಗಬೇಕು ಅನ್ನೋ ಕಾರಣಕ್ಕೆ ಹುರ್ ಹುರಿದಿದ್ದೀರಾ.
ಹ್ಞೂ ಹುರ್ಕೊಂಡು ಬಂದಿದ್ದೀನಿ. ಹ್ಞೂ,
ಏನ ಏನು ಎಣ್ಣೆ ತುಪ್ಪ ಏನು ಹಾಕೋದು ಬೇಡವಾ?
ಏನು ಬೇಡಿ, ಹಾಗೆ.
ಸುಮ್ಮನೆ ಎಲ್ಲದೂ ಸಪ್ರೇಟ್ ಸಪ್ರೇಟಾಗಿ ಹುರಿಬೇಕು ಅಲ್ವಾ?
ಹ್ಞೂ, ಸಪ್ರೇಟಾಗಿ ಹುರಿಬೇಕು.
ಯಾಕಂದರೆ ಎಲ್ಲ ಒಂದೊಂದು ಒಂದೊಂದು ಟೆಂಪ್ರೇಚರಲ್ಲಿ ಹುರಿಯುತ್ತೆ, ಹಾಗಾಗಿ ಅಲ್ವಾ?
ಹ್ಞೂ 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 ಹೌದು.
ಮತ್ತೆ ಇದು ಹುರುಗಡ್ಲೆ, ಇದು ಕೊಬ್ಬರಿ ಹುರಿದಿದ್ದೀರಾ?
ಕೊಬ್ಬರಿನೂ ಅಷ್ಟೇ, ಇಲ್ಲ ಹುರಿನಿಲ್ಲ, ಅದು ತುರ್ದು ಒಣ ಕೊಬ್ಬರಿ ತುರಿದಿದ್ದೀವಿ.
ಒಣ ಕೊಬ್ಬರಿ ತುರಿದಿದ್ದೀರಾ? ಸರಿ, ಓಕೆ. ಇದು ನಾಲ್ಕು ಮಾತ್ರ ಹುರ್ಕೊಂಡಿದ್ದೀರಾ. ಕಡಲೆ ಬೀಜ, ಸಜ್ಜೆ, ಕುಚ್ಚಲಕ್ಕಿ ಮತ್ತು ಎಳ್ಳು ಅಷ್ಟೇ.
ಹ್ಞೂ, ಅಷ್ಟೇ. ಎಳ್ಳು ಇಷ್ಟು ಮಾತ್ರ.
ಓಕೆ, ಶುರು ಮಾಡೋಣ ಅಲ್ಲ? ಏನು ಬೇಕು ಇವಾಗ?
ಹಾಂ, ಹೌದು.
ಯಾವ ಪಾತ್ರೆ ಬೇಕಮ್ಮ?
ಇವಾಗ ಇವಾಗ ಮಿಕ್ಸಿ ಇದು ಬ ಇದು ಬೇಕು.
ಓಕೆ, ಮಿಕ್ಸಿಯಲ್ಲಿ ನೀವು ಇವಾಗ ಹುರ್ಕೊಂಡಿರೋದು ಹಾಕೋದು. ಓಕೆ, ಸರಿ.
ಹಾಂ, ಪುಡಿ ಮಾಡ್ಕೋಬೇಕು.
ಹ್ಞೂ, ಓಕೆ, ಮಿಕ್ಸಿ ಜಾರ್ ಕೊಡ್ತಾ ಇದ್ದೀನಿ. ಏನೆಲ್ಲ ಹಾಕೋತೀರಾ? ಏನು ಬೇಕೀಗ ಫಸ್ಟಿಗೆ?
ಹ್ಞೂ, ಅದಾಕಿ ಸಜ್ಜೆ ಹಾಕಿ.
ಸಜ್ಜೆ. ಸಜ್ಜೆ ಸಿರಿಧಾನ್ಯ ಅಲ್ವಾ, ತುಂಬ ಆರೋಗ್ಯಕ್ಕೆ ಒಳ್ಳೇದಲ್ವಾ?
ಹ್ಞೂ, ಹೌದು ಹೌದು
ಮತ್ತೆ ಮನೇಲಿ ಯಾರೆಲ್ಲ ಇದ್ದೀರಾ? ಮೈಸೂರು, ನಿಮ್ಮದು ಮೈಸೂರಿಂದ ಬಂದಿರೋದು ಅಂತ ಹೇಳಿದ್ರಿ ಅಲ್ವಾ?
ಹೌದು.
ಮೈಸೂರಲ್ವಾ?
ಹ್ಞೂ, ಮೈಸೂರು.
ಓಕೆ. ಮತ್ತೆ
ಕುಸ್ಲಕ್ಕಿ ಕೊಡಿ. ಮೈಸೂರಿಂದ ಬಂದಿದ್ದೀನಿ.
ಹ್ಞೂ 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 ಹ್ಞೂ
ನಾವು ಇದು ಖಾನಾವಳಿ ಎಲ್ಲ ನೋಡ್ತಾ ಇರ್ತೀವಿ, ಅದರಿಂದ ನನಗೂ ತುಂಬ ಇಷ್ಟ ಆಯಿತು.
ಹ್ಞೂ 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 ಓಕೆ.
ಅದಕ್ಕೋಸ್ಕರ ನಾವು ಒಂದು ಮಾಡೋಣ ಅಂತ ಬಂದಿದ್ದೀನಿ.
ಹ್ಞೂ ಹ್ಞೂ ನೀವು ಮಾಡೋಣ ಅಂತ ಬಂದಿದ್ರೆ ನಮಗೂ ಖುಷಿನೇ. ಇಷ್ಟಪಟ್ಟು ಬರ್ತೀರಲ್ಲ, ಅದು ನಮಗೆ ಖುಷಿನೇ. ಮತ್ತೇನು ಹಾಕೋಕ್ಕಿದೆ?
ಇಷ್ಟೇ. ಇದು ಸ್ವಲ್ಪ ಹುರ್ಗಡ್ಲೆ ಹಾಕೋಬೇಕು.
ಹಾಕೋತೀರಾ? ಸರಿ. ಸೊ ಯಾರೆಲ್ಲ ಇದ್ದೀರಾ ಮನೆಯಲ್ಲಿ?
ಮನೇಲಿ ನಮ್ಮ ಮಗ, ನಮ್ಮ ಸೊಸೆ, ನಮ್ಮ ಮೊಮ್ಮಕ್ಕಳು
ಹ್ಞೂ ಹ್ಞೂ ಓಕೆ. ಎಷ್ಟು ಜನ ಮೊಮ್ಮಕ್ಕಳು?
ಇಬ್ಬರು ಮೊಮ್ಮಕ್ಕಳಿದ್ದಾರೆ.
ಇಬ್ಬರಿದ್ದಾರಾ? ಓಕೆ.
ಇಬ್ಬರು ಗಂಡು ಮಕ್ಕಳು.
ಎಷ್ಟು ದೊಡ್ಡವರು ಮೊಮ್ಮಕ್ಕಳು?
ಮೊಮ್ಮಕ್ಳಿಗೆ ಒಬ್ಬನಿಗೆ ಏಳು ವರ್ಷ, ಒಬ್ಳಿಗೆ ನಾಲ್ಕೂವರೆ ವರ್ಷ, ಹೆಣ್ಣು ಹುಡುಗಿಗ.
ಹ್ಞೂ ಹ್ಞೂ ಹೌದಾ? ಓಕೆ. ಸೊ ಅದು ಮಿಕ್ಸಿಗೆ ಹಾಕೋದಾ ಈಗ?
ಹ್ಞೂ, ಪೌಡ್ರ್ ಮಾಡಬೇಕು.
ಪೌಡರು ಚೆನ್ನಾಗಿ ನುಣ್ಣಗೆ ಪೌಡರ್ ಆಗಬೇಕಲ್ವಾ?
ಹಾಂ, ಪೌಡರ್ ಹಾಕಬೇಕು.
ಸೊ ಸಜ್ಜೆ, ಕುಸ್ಲಕ್ಕಿ ಮತ್ತು ಹುರುಗಡ್ಲೆ ಚೆನ್ನಾಗಿ ನುಣ್ಣಗಾಗ್ಬಿಟ್ಟಿದೆ.
ಹ್ಞೂ ಹ್ಞೂ
ಇನ್ನೇನು ಮಾಡೋದೀಗ?
ಒಂದು ಬೌಲ್ ಕೊಡಿ, ಅದಕ್ಕೆ ಹಾಕಿ.
ಫಸ್ಟಿಗೆ ಏನಾದರೂ ಮಾಡೋಕ್ಕಿದೆಯಾ ಬೇರೆ?
ಹ್ಞೂ ಬಾಣಲಿ ಕೊಡಿ, ಇದು ಪಾಕಕ್ಕೆ ಇಡಬೇಕು.
ಏನು? ಓಕೆ, ಇದು ಇದರಲ್ಲೇ ಇರಲಿ.
ಹಾಂ ಸರಿ.
ಸೊ ಪಾಕ ಮಾಡ್ಕೊತೀರಾ?
ಹಾಂ ಹಾಂ ಪಾಕ ಮಾಡ್ಕೊತೀನಿ.
ಓಕೆ, ಸರಿ. ಹ್ಞೂ ಹ್ಞೂ ಈಗ ಏನು ಬೆಲ್ಲ ಪಾಕ ಮಾಡೋದಾ?
ಹ್ಞೂ ಹ್ಞೂ ನೀರು ಕೊಡಿ.
ಹ್ಞೂ, ನೀರು ಬೇಕಾ? ಓಕೆ. ಸೊ ಅಡುಗೆ ಯಾರು ಮಾಡೋದೀಗ ಮನೆಯಲ್ಲಿ? ನೀವೇ ಮಾಡೋದಾ ಅಥವಾ ಮ ಹ್ಞೂ ಹ್ಞೂ ಹೌದಾ?
ಹ್ಞೂ ನಾನೇ ನಾನೇ ಮಾಡ್ತೀನಿ. ಸೊಸೆನೂ ಮಾಡ್ತಾಳೆ, ನಾವು ನಾನು ಮಾಡ್ತಾಯಿರ್ತೀನಿ.
ಹ್ಞೂ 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 ಸೊಸೆ ಏನು ಮನೇಲೇ ಇದ್ದಾರಾ, ಕೆಲ್ಸಕ್ಕೆ ಹೋಗ್ತಾರಾ?
ಇಲ್ಲ, ಮನೇಲೇ ಇದ್ದಾರೆ, ಎಲ್ಲೂ ಹೋಗ್ತಾಯಿಲ್ಲ.
ಹ್ಞೂ ಹ್ಞೂ ಓಕೆ, ಹಾಗಾದರೆ ಇಬ್ಬರು ಸೇರ್ಕೊಂಡು ಮಾಡೋದಾ?
ಹ್ಞೂ ಬೆಲ್ಲ ಕೊಡಿ.
ಏನು ಬೇಕು? ಸೊ ಎಲ್ಲ ಕಲ್ಸ್ಕೊಟ್ಟಿದ್ದೀರಾ ಅಥವಾ ಅವರೇ ಮಾಡ್ತಾರಾ ಸೊಸೆನೆ?
ಇಲ್ಲ, ನಾನೇ ಕಲಿಸ್ಕೊಡ್ಬೇಕು, ಅವ್ರಿಗೇನೂ ಅಷ್ಟು ಬರೋಲ್ಲ.
ಹ್ಞೂ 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 ಹ್ಞೂ
ಅವರು ನಂಜನಗೂಡು ಸೈಡ್ನವರು, ಅಷ್ಟೇನು ಒಂದು ಅವ್ರದ್ದೇ ಒಂಥರ ಬೇರೆ ಅಡುಗೆ ಇರುತ್ತೆ, ನಮ್ಮದೇ ಬೇರೆ ಥರ ಇರುತ್ತೆ.
ಹ್ಞೂ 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 ಬೇರೆ ರೀತಿ ಇರುತ್ತೆ ಅವ್ರವ್ರದ್ದು. ಹ್ಞೂ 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 ಹ್ಞೂ
ಒಂಚೂರು ಹೇಳ್ಕೊಟ್ರೆ ಮಾಡ್ತಾರೆ.
ಅದೆಲ್ಲ ಮದುವೆ ಆದಮೇಲೆ ಹೆಚ್ಚಿನವ್ರು ಇವಾಗ ಕಲಿಯೋದಲ್ವಾ?
ಹ್ಞೂ ಹೌದು.
ಅಷ್ಟುವರೆಗೆ ಯಾಕೆ ಟೆನ್ಷನ್, ಅಮ್ಮನ ಜೊತೆ ಆರಾಮದಲ್ಲಿ ಇರ್ಬೋದಲ್ಲ.
ಹ್ಞೂ ಇದು ಒಂದು ಅಲ್ಲೇ ಕೊಡಿ, ಅಲ್ಲೇ ಬೇಕು.
ಏನು ಬೇಕು? ಹ್ಞೂ ಇದಿವಾಗ ತಂಬಿಟ್ಟು ಅಂತ ಹೇಳಿದ್ರಲ್ಲ, ಬೇರೆ ತಂಬಿಟ್ಟೆಲ್ಲ ಮಾಡ್ತಾರಲ್ವಾ, ನೀವಿನ್ನೇನು ಮಾಡ್ತೀರಾ?
ಹ್ಞೂ ಮಾಡಿ
ಬೇರೆ ತಂಬಿಟ್ಟು ಮಾಡ್ತೀರಾ ಏನಾದರೂ?
ಅದೇ ಹ್ಞೂ ಮಾಡ್ತೀವಿ.
ಇನ್ಯಾವ್ದ್ರಲ್ಲಿ ಮಾಡ್ತೀರಾ?
ಅದೇ ಇಲ್ಲಿ ಅಕ್ಕಿ ಎಲ್ಲ ಥರ ಅಕ್ಕಿದಲ್ಲೇ ಎಲ್ಲ ಥರ ಅಕ್ಕಿನೂ ಹಾಕಿ ಮಾಡ್ತೀವಿ.
ಅಕ್ಕಿ ಇದ್ರಲ್ಲೆಲ್ಲ ಮಾಡ್ತಾರಲ್ಲ? ಹ್ಞೂ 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 ಹ್ಞೂ
ಅದು ಅದು ಮಾಡ್ತೀವಿ. ರವೆ ಉಂಡೆ ಅದು ಮಾಡ್ತೀವಿ, ಸ್ವೀಟು, ಖಾರ ಎಲ್ಲ ಮಾಡ್ತೀವಿ.
ಹ್ಞೂ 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 ಓಕೆ ಓಕೆ. ಹ್ಞೂ ಹ್ಞೂ ಮನೇಲೆಲ್ಲ ಯಾವ ಥರ, ಯಾವ ಶೈಲಿ ಮಾಡೋದು? ಇದಾಯ್ತಾ?
ಆಯಿತು, ಬರ್ತಾಯಿದೆ.
ಎಷ್ಟು ಗಟ್ಟಿ ಪಾಕನ ಹೇಗೆ?
ಸ್ವಲ್ಪ ಹ್ಞೂ
ಇನ್ನೊಂದು ಸ್ವಲ್ಪ ಹಾಕ್ಬೇಕಾ? ಹ್ಞೂ ಹ್ಞೂ ಸೊ ಮನೇಲಿ ಯಾವ ಥರ ಅಡುಗೆ? ಮೈಸೂರು ಸ್ಟೈಲಾ ಹೇಗೆ, ಎಲ್ಲಿ ಯಾವ ಥರದ್ದು ಶೈಲಿ ಮಾಡೋದು ಮನೇಲೆಲ್ಲ?
ಮಾಡ್ತೀನಿ, ಚೆನ್ನಾಗಿ ಮಾಡ್ತೀನಿ ಅಡುಗೆ ಎಲ್ಲ, ಏನೂ ಇಲ್ಲ.
ಚೆನ್ನಾಗಿ ಮಾಡ್ತೀರಾ? ಯಾವ್ದಾದ್ರೂ ಮಾಡ್ತೀರಾ?
ನಮ್ಮ ಮನೇಲಿ ಎಲ್ಲರಿಗೂ ಇಷ್ಟ ಆಗುತ್ತೆ ನಾವು ಮಾಡೋದು.
ಹ್ಮ್ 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 ಅಂದ್ರೆ ಯಾವ್ದು ರುಚಿಯಾಗಿರುತ್ತೆ ಅನ್ಸುತ್ತಾ ಮಾಡ್ಬೋದು.
ಕಡಿಮೆ ಹ್ಞೂ ಕಡಿಮೆ.
ಹಸಿದ್ ಮಾಡ್ತೀರಾ?
ಹ್ಞೂ ಇದು ಕೊಡಿ.
ಏನ್ ಬೇಕು?
ಎಳ್ಳು ಎಳ್ಳು ಮತ್ತು ಏಲಕ್ಕಿ,
ಸೊ ಇದು ಎಳ್ಳು, ಹುರಿದುಕೊಂಡಿರುವ ಎಳ್ಳು.
ಹುರ್ ಎಳ್ಳು.
ಓಕೆ ಓಕೆ, ಎಷ್ಟು ಒಂದು ಮೂರು ಸ್ಪೂನ್ ಹಾಕೊಂಡ್ರಾ?
ಹ್ಞೂ ಸಾಕು.
ಮತ್ತೆ ಸಾಕಾ?
ಹ್ಞೂ ಹುರ್ಗಡ್ಲೆ.
ಮತ್ತೆ ಸೊ ಸ್ವೀಟ್ ಎಲ್ಲ ಮಾಡ್ತೀರಾ ಬೇರೆ? ರವೆ ಉಂಡೆ ಅಂತ ಹೇಳಿದ್ರು, ಹೀಗೆ ಇನ್ನೇನು ಸ್ವೀಟ್ಸ್ ಮಾಡ್ತೀರಾ?
ಹ್ಞೂ ತುಂಬ ಮಾಡ್ತೀನಿ. ಮೈಸೂರು ಪಾಕು ಮಾಡ್ತೀನಿ.
ಹೌದಾ? ಹ್ಮ್ ಹ್ಮ್
ಹ್ಞೂ ರವೆ ಉಂಡೆ, ಮೈಸೂರು ಪಾಕು ಮತ್ತು ಇದು
ಮತ್ತೆ ಕೊಬ್ಬರಿ. ಹ್ಮ್ ಹ್ಮ್ ಇದೆಲ್ಲ ಯಾವಾಗ ಮಾಡ್ತೀರಾ? ಸುಮ್ಮನೆ ಏನಾದರೂ ವಿಶೇಷ ದಿನ ಇದ್ರೇನಾ ಅಥವಾ ಸಾಯಂಕಾಲ ತಿನ್ನಕ್ಕೆಲ್ಲ?
ಈ ನಮ್ಮ ಮೊಮ್ಮಕ್ಕಳು ಏನಾರ ಕೇಳಿದ್ರೆ ಮಾಡಿಕೊಡ್ತೀನಿ, ಎಲ್ಲನೂ ಹಲ್ವ ಮಾಡಿಕೊಡ್ತೀನಿ ಸಾಮಾನ್ಯಕ್ಕೆ.
ಹ್ಮ್ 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 ಹೌದು.
ಹಲ್ವಾ ಯಾವ್ದ್ರದ್ದು ಮಾಡ್ತೀರಾ?
ಅದು ರಾಗಿಲೂ ಮಾಡ್ತೀನಿ, ಭತ್ತ ರಾಗಿ ಎರಡು ನೆನೆಸ್ಬಿಟ್ಟು ಅದನ್ನೂ ಮಾಡ್ಬೋದು.
ಹ್ಮ್ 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 ಕಡಲೆ ಬೀಜ ಎಷ್ಟು ಹಾಕಿದ್ರಿ?
ಒಂದು ನಾಲ್ಕು ಸ್ಪೂನು ನಾಲ್ಕು ಸ್ಪೂನು ಇದು ಹಿಂಗೆ ಹಾಕ್ಕೊಳ್ಳ, ಪುಡಿ ಮಾಡಬೇಕು.
ನಾಲ್ಕು ಸ್ಪೂನ್ ಕಡಲೆ ಬೀಜ. ಓಕೆ, ಯಾವುದು ಪರವಾಗಿಲ್ಲ, ಹಾಕ್ಕೊಂಬಿಡಿ.
ಹಂಗೆ ಏಲಕ್ಕಿನ ಹಾಕ್ಲ
ಪರಿಮಳ ಬಂದ್ರೆ ಆಯ್ತಲ್ವಾ? ಹ್ಮ್ ಏಲಕ್ಕಿ ಹಾಕಿದ್ರಿ ಸ್ವಲ್ಪ ಪರಿಮಳಕ್ಕೆ.
ಹಾಕಿದ್ದೀನಿ.
ಮತ್ತೆ
ಕೊಡಿ, ಪೌಡ್ರ್ ಕೊಡಿ.
ಸೊ ಮೊಮ್ಮಕ್ಕಳಿಗೆಲ್ಲ ಏನು ಇಷ್ಟ, ಏನು ಮಾಡ್ಕೊಡ್ತೀರಾ?
ಅವ್ರಿಗಿಷ್ಟ ಆಗೋದೆಲ್ಲ ಮಾಡಿಕೊಡ್ತೀನಿ. ಇಷ್ಟ ಅಂದರೆ
ಇಷ್ಟ ಆಗಿದ್ದು ಎಲ್ಲದು ಅಂದ್ರೆ ನೀವೆಲ್ಲದು ಎಲ್ಲ ಇಷ್ಟ ಆಗಿದೆ ಎಲ್ಲದು ಮಾಡ್ತೀರಾ?
ಹ್ಞೂ ಎಲ್ಲ ಮಾಡಿಕೊಡ್ತೀನಿ, ಇಷ್ಟ ಆಯ್ತದೆ. ಮೊಮ್ಮಕ್ಕಳು ಕೇಳ್ತಾರೆ, ಮ ಒಬ್ಬನಿಗೆ ಇದು ಇಷ್ಟ, ಉಂಡೆ ಇಷ್ಟ, ಇದು ಇಷ್ಟ, ಜಾಮೂನು ಮಾಡಿಕೊಡು ಅಂತಾನೆ ಅವಳು, ನನ್ನ ಮೊಮ್ಮಗಳು.
ಏನ್ ಇಷ್ಟ ಅಂತ ಕೇಳ್ತಾರೆ? ಉಂಡೆ ಇಷ್ಟನಾ? ಇದು ಇವಾಗ ಮಾಡ್ತಾ ಇಲ್ಲ ತಂಬಿಟ್ಟೆಲ್ಲ ಇಷ್ಟನಾ? ಹ್ಮ್ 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 ಹ್ಮ್
ಅವ್ರು ಏನು ಕೇಳಿದ್ರು ಅದನ್ನೆಲ್ಲ
ಎಲ್ಲ ಮಾಡ್ತೀರಾ? ಹ್ಮ್ ಹ್ಮ್ ಆಸಕ್ತಿ ಇದೆ ಅವ್ರ ಮೊಮ್ಮಕ್ಳು ಕೇಳಿದಾಗ ಮಾಡೋದಕ್ಕೆ.
ಮಾಡಿಕೊಡ್ತೀನಿ. ಇದೆ ಹ್ಞೂ ಮಾಡೋಕ್ಕೆ ಐತೆ, ಮಾಡ್ತಾಯಿದ್ದೆ
ಹ್ಮ್ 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 ಓಕೆ ಓಕೆ. ಕೆಲವ್ರಿಗೆ ಅಂದ್ರೆ ಆಗೋದಿಲ್ಲ, ಆ ಥರ ಎಲ್ಲ ಇರುತ್ತೆ.
ಅಲ್ವಾ.
ನಿಮ್ಗೇನಿಲ್ಲ ಅದ್ರ ಬಗ್ಗೆ ಈಗಲೂ ಇಂಟ್ರೆಸ್ಟ್ ಇಟ್ಕೊಂಡಿದ್ದೀರಾ ಹಾಗಾದ್ರೆ ಅಡುಗೆ ಬಗ್ಗೆ?
ಹ್ಞೂ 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 ಆಯಿತು. ಹ್ಞೂ ಮಾಡಿ
ಸೊ ಅದು ಚೆನ್ನಾಗಿ ಏನ್ ಬೇಕು?
ಕೊಬ್ಬರಿ ಹಾಕಿದ್ದೆಲ್ಲ, ಕೊಬ್ಬರಿ ಹಾಕಿ ಇನ್ನೊಂದು ಸ್ವಲ್ಪ ಚೆನ್ನಾಗಿ.
ಕೊಬ್ಬರಿ ಹಾಕಿದ್ದೀರಾ, ಇನ್ನೂ ಬೇಕಾ? ಹೌದಾ? ಸೊ ಅದೆಲ್ಲ ಚೆನ್ನಾಗಿ ಮಿಕ್ಸ್ ಆಗ್ಬೇಕಲ್ವಾ?
ಹ್ಞೂ
ಹೌದು. ಈಗ ಹಿಟ್ಟೆಲ್ಲ ರೆಡಿ ಇದೆ, ಮತ್ತೇನ್ ಮಾಡೋದೀಗ?
ಈಗ ಉಂಡೆ ಮಾಡ್ಕೋಬೇಕು.
ಉಂಡೆ ಮಾಡೋದಾ? ಹ್ಮ್ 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 ತುಪ್ಪ ಕೈಗೆ ಹಚ್ಕೊಂಡು ಉಂಡೆ ಮಾಡೋದು.
ಸ್ವಲ್ಪ ಹಿಂಗೆ ತುಪ್ಪ ಹಿಂಗೆ ಹಾಕ್ಕೋಬೇಕು. ಮತ್ತು ಹ್ಞೂ
ಓಕೆ. ಈ ಸಿರಿಧಾನ್ಯಗಳು ಎಲ್ಲ ತುಂಬಾ ಉಪಯೋಗಿಸ್ತೀರಾ?
ಹ್ಞೂ ಹೌದು, ನಮ್ಮ ಕಡೆಲ್ಲ ಇದೇ ಜಾಸ್ತಿ ಬೆಳೆಯೋದು.
ಹ್ಮ್ ಹೌದಾ? ಹ್ಮ್ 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 ಹ್ಮ್
ಅದರಿಂದಾಗಿ ನಮ್ಮ ಅಜ್ಜಿಯವರೆಲ್ಲ ತುಂಬಾ ಬೆಳೀತಿದ್ರು. ಆವಾಗೆಲ್ಲ ನಮ್ಮ ಜಮೀನಲ್ಲೆಲ್ಲ ಇದೇ ಜಾಸ್ತಿ ಬೆಳೀತಿದ್ರು.
ಹ್ಮ್ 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 ಹ್ಮ್
ಅದು ಅವರೆಲ್ಲ ಆರೋಗ್ಯವಾಗಿದ್ದರು.
ಹ್ಮ್
ಈಗೆಲ್ಲ ಈ ಫುಡ್ಡು ಸ್ವಲ್ಪ
ಈಗೇನಾಗಿದೆ ಅಂದ್ರೆ ಸಿರಿಧಾನ್ಯ ಎಲ್ಲ ಬಿಟ್ಬಿಟ್ಟು ಅಕ್ಕಿ ಎಲ್ಲ ಮಾಡಿ ಎಲ್ಲರಿಗೂ ಬೇಗ ಬೇಗ ಕಾಯಿಲೆಗಳು ಎಲ್ಲ ಬರ್ತಾ ಇದೆ.
ಆರೋಗ್ಯ ತೊಂದರೆ. ಹ್ಞೂ ಎಲ್ಲ ಬರುತ್ತೆ.
ಆದ್ರೆ ಇತ್ತೀಚಿನ ದಿನಗಳಲ್ಲಿ ಇನ್ನೊಂದು ಸ್ವಲ್ಪ ಅದ್ರ ಬಗ್ಗೆ ಜನರಿಗೆ ತಿಳುವಳಿಕೆ ಬರ್ತಾ ಇದೆ.
ಅದೇ
ಯಾಕಂದ್ರೆ ಇದು ಒಳ್ಳೆಯದು, ಆರೋಗ್ಯಕ್ಕೆ ಒಳ್ಳೇದು ಅಂತ ಎಲ್ರಿಗೂ ಗೊತ್ತಾಗ್ತಾ ಇದೆ.
ಒಳ್ಳೆಯದು ಅಂತ.
ಸೊ ಉಪಯೋಗಿಸ್ತಾರೆ. ನೀವು ಮನೇಲಿ ತುಂಬಾ ಮಾಡ್ತೀರಾ?
ಹ್ಞೂ ನಮ್ಮ ಮನೇಲೆಲ್ಲ.
ಎಲ್ಲ ಸಿರಿಧಾನ್ಯದೆಲ್ಲ ಮಾಡ್ತೀರಾ?
ಹ್ಞೂ
ಹ್ಮ್ ಅನ್ನ ಹೇಗೆ ಯೂಸ್ ಮಾಡ್ತೀವೋ ಇದೇ ರೀತಿ ಇದರಲ್ಲೂ ಮಾಡ್ಬೋದು.
ಹ್ಞೂ ನವಣೆದು ನವಣೆದು ಬಾತು ಮತ್ತು ಬೇಳೆಬಾತು ಎಲ್ಲ
ಹ್ಮ್ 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 ಹೌದು, ಇದು ತುಂಬಾ ಪ್ರೋಟೀನ್ ಯುಕ್ತ, ಇದು ತುಂಬಾ ಒಳ್ಳೇದು.
ಮಾಂಸ ಇರುತ್ತೆ
ಕೊಲೆಸ್ಟ್ರಾಲ್ ತುಂಬಾ ಕಡಿಮೆ ಇರುತ್ತೆ. ಅಂದ್ರೆ ಏನಾದರೂ ಡಯಟ್ ಮಾಡೋರಿಗೆ, ತೂಕ ಇಳಿಸ್ಕೊಳ್ಳೋಕೆ, ಮತ್ತೆ ಪ್ರೋಟೀನ್ ಇರೋದ್ರಿಂದ ಮಕ್ಕಳಿಗೆಲ್ಲ ಕೊಟ್ರೆ ತುಂಬಾ ಒಳ್ಳೇದು ಆರೋಗ್ಯಕ್ಕಲ್ವಾ?
ಇರುತ್ತೆ ಅವೆಲ್ಲ ಮಾಡ್ಕೋಬೋದು. ಹ್ಞೂ
ಹ್ಮ್ ಸೊ ಹೀಗೆ ಇದೇ ರೀತಿ ಸಜ್ಜೆ ಬದಲು ಇನ್ನೂ ಯಾವ್ದು ಹಾಕೊಳ್ಬೋದು ಸಿರಿಧಾನ್ಯ?
ಹಾಕ್ಕೋಬೋದು.
ಹ್ಮ್ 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 ಅರ್ಕ ಬರುತ್ತೆ, ಹೌದು.
ಸ ನವಣೆ ಅದು ಹಾಕ್ಕೋಬೋದು. ಮತ್ತು ಆರ್ಕ ಅಂತ ಬರುತ್ತೆ ನೋಡಿ, ಅದನ್ನೂ ಹಾಕ್ಕೋಬೋದು.
ಹ್ಮ್ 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 ಚೆನ್ನಾಗೇ ಇರುತ್ತೆ.
ಅದನ್ನೂ ಹಾಕಿ ಮಾಡಿದ್ರೂ ಚೆನ್ನಾಗಿರುತ್ತೆ. ಹ್ಞೂ
ಓಕೆ.
ಮತ್ತೆ ಇನ್ನೊಂದು ಅಂದ್ರೆ ಇದು ಬೆಳೆಯೋದಕ್ಕೆ ನೀರು ತುಂಬಾ ಕಡಿಮೆ ಬೇಕು ಅಂತ ಹೇಳ್ತಾರಲ್ವಾ ಸಿರಿಧಾನ್ಯಕ್ಕೆ?
ಹ್ಞೂ, ಇದೇನು ಅಷ್ಟೇನು ನೀರು ಬೇಡ.
ಅಷ್ಟು ಬೇಡ. ಹಾಗಾಗಿ ಹೆಚ್ಚಿನವ್ರು ಬೆಳೆ ಬೆಳೆಯೋರು ಸಿರಿಧಾನ್ಯ ಬೆಳೆದ್ರೆ, ನೀ ಇತ್ತೀಚಿನ ದಿನಗಳಲ್ಲಿ ಮಳೆ ಅಂದ್ರೆ ಗೊತ್ತು ಎಲ್ರಿಗೂ ನೀರು ತುಂಬಾ ಅಭಾವ ಇದೆ.
ಹ್ಞೂ, ಇದೆ,
ಆವಾಗ ಈ ತರ ಸಿರಿಧಾನ್ಯ ಬೆಳೆದ್ರೆ ಆರೋಗ್ಯಕ್ಕೂ ಒಳ್ಳೇದು, ನೀರು ಕಡಿಮೆ ಅಲ್ವಾ?
ಒಳ್ಳೆಯದು, ನೀರು ಕಡಿಮೆ ಆಗುತ್ತೆ.
ಹ್ಮ್
ಹ್ಞೂ, ಒಂದೆರಡು ಮೂರು ಮೂರು ಮಳೆಗೆಲ್ಲ ಬಂದ್ಬಿಡುತ್ತೆ.
ಬಂದ್ಬಿಡುತ್ತೆ. ಹ್ಮ್ ಹ್ಮ್. ಗದ್ದೆ ಎಲ್ಲ ಇದೆಯಾ ನಿಮ್ಮ ಮನೆ ಮನೆಯಲ್ಲಿ?
ಹ್ಞೂ, ಇದೆ ಇದೆ.
ಅಂದ್ರೆ ತಾಯಿ ಮನೆ ಸೈಡಾ?
ಹ್ಞೂ, ಇದೆ.
ಹ್ಮ್ ಹ್ಮ್.
ರಾಮಪುರ ಅಂತ ಬರುತ್ತೆ, ಕೊಳ್ಳೇಗಾಲದ ಪಕ್ಕ.
ಎಲ್ಲಿ?
ಅದು ನಮ್ಮ ತಾಯಿ ಮನೆಯೇ.
ಹ್ಮ್ ಹ್ಮ್ ಹ್ಮ್. ಓಕೆ, ಬೆಳಿತೀರಾ?
ಅಲ್ಲೆಲ್ಲ ಬೆಳೀತಾರೆ ಚೆನ್ನಾಗಿ.
ಹೌದಾ? ಹ್ಮ್.
ಒಂದು ಪ್ಲೇಟ್ ಕೊಡಿ.
ಓಕೆ, ಸೊ ಪ್ಲೇಟು ರೆಡಿ ಇಟ್ಟಿರ್ತೀನಿ. ಹ್ಮ್. ಓಕೆ,
ಹಾಂ ಸರಿ, ಒಂಚೂರು ವಿಭೂತಿ ಕೊಡಿ.
ವಿಭೂತಿ ಹಚ್ಚೋದ್ರಿಂದ ಆಹಾರ ಪ್ರಸಾದ ಆಗತ್ತೆ.
ಹ್ಞೂ, ವಿಭೂತಿ ಹಚ್ಚೋದ್ರಿಂದ ಆಹಾರ ಪ್ರಸಾದ ಆಗುತ್ತೆ.
ಹ್ಮ್, ಹೌದು. ಹ್ಮ್.
ಅದರಿಂದ ಹೇಳಿ.
sajje thambittu ಅಂತ ಹೇಳಿದ್ರಲ್ವಾ?
ಹ್ಞೂ, sajje thambittu ಟೇಸ್ಟ್ ಮಾಡಿ ನೋಡಿ ನಮಗೆ.
ಓಕೆ ಓಕೆ, ಖಂಡಿತವಾಗ್ಲೂ ಹೇಳ್ತೀನಿ. ಬಿಸಿ ಬಿಸಿ ಕಟ್ಟಿರೋದ್ರಿಂದ ಬಿಸಿನೇ ಇದೆ. ಭಾಳ ರುಚಿಯಾಗಿ ಮಾಡಿದ್ದೀರಾ, ಒಳ್ಳೆ ಘಮ ಇದೆ. ಎಳ್ಳು ಹಾಕಿದ್ದೀರಾ, ಹುರ್ಗಡ್ಲೆ, ಕಡಲೆ ಬೀಜ, ಸಜ್ಜೆಯಿಂದ ಮಾಡಿದ್ವು ಅಂತ ಗೊತ್ತಾಗೋದಿಲ್ಲ ಒಂಥರ. ಮತ್ತೆ ತುಪ್ಪ ಹಾಕಿ ಎಲ್ಲ ಘಮ ಘಮ ಅಂತ ಇದೆ. ಮತ್ತೆ ಇನ್ನೊಂದು ಅಂದರೆ ತುಂಬ ಮೆದುವಾಗಿದೆ, ಸ್ಮೂತ್ ಆಗಿದೆ.
ಹ್ಞೂ, ಸ್ಮೂತಾಗಿರುತ್ತೆ.
ಮಕ್ಕಳು ತಿನ್ಬೋದು, ವಯಸ್ಸಾದವ್ರಿಗೆ ಹಲ್ಲಿಲ್ಲ ಅಂದ್ರೂ ತಿನ್ಬೋದು. ತುಂಬ ರುಚಿಯಾಗಿ ಮಾಡಿದ್ದೀರಾ. ಇವತ್ತು ನಮ್ಮ ಖಾನಾವಳಿಗೆ ಬಂದು ಒಂದು ಒಳ್ಳೆಯ ಹೊಸ ತಿಂಡಿಯನ್ನು ನಮಗೆ ಪರಿಚಯ ಮಾಡಿಕೊಟ್ಟಿದ್ದೀರಾ. ನಮ್ಮ ಖಾನಾವಳಿ ತಂಡದ ಪರವಾಗಿ ನಿಮಗೆ ಧನ್ಯವಾದಗಳು. ಶರಣು ಶರಣಾರ್ಥಿ. ವೀಕ್ಷಕರೇ, ಸಜ್ಜೆ ತಂಬಿಟ್ಟನ್ನು ಹೇಗೆ ಮಾಡಿದ್ರು ಅಂತ ಬನ್ನಿ ನೋಡೋಣ.
sajje thambittu ಮಾಡಲು ಬೇಕಾಗುವ ಸಾಮಗ್ರಿಗಳು: ಸಜ್ಜೆ, ಕುಸಲಕ್ಕಿ, ಬೆಲ್ಲ, ಎಳ್ಳು, ಕೊಬ್ಬರಿ ತುರಿ, ಹುರಿಗಡಲೆ, ಏಲಕ್ಕಿ, ಕಡಲೆ ಬೀಜ, ತುಪ್ಪ. sajje thambittu ಮಾಡುವ ವಿಧಾನ: ಮೊದಲು ಮಿಕ್ಸಿ ಜಾರಿಗೆ ಹುರಿದ ಸಜ್ಜೆ, ಕುಸಲಕ್ಕಿ, ಹುರಿಗಡಲೆ ಹಾಕಿ ಪುಡಿ ಮಾಡಿಕೊಳ್ಳಿ. ನಂತರ ಸ್ಟವ್ ಹಚ್ಚಿ ಒಂದು ಬಾಣಲಿಗೆ ನೀರು, ಬೆಲ್ಲ ಹಾಕಿ ಪಾಕ ತಯಾರಾದ ಮೇಲೆ ಹುರಿದ ಎಳ್ಳು, ಹುರಿಗಡಲೆ, ಕೊಬ್ಬರಿ ತುರಿ, ಹುರಿದ ಕಡಲೆಕಾಯಿ ಬೀಜ, ಏಲಕ್ಕಿ, ರುಬ್ಬಿಕೊಂಡ ಪುಡಿ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿ. ನಂತರ ಕೈಗೆ ತುಪ್ಪ ಹಚ್ಚಿಕೊಂಡು ಉಂಡೆಗಳನ್ನಾಗಿ ಮಾಡಿದರೆ ರುಚಿ ರುಚಿಯಾದ sajje thambittu ಸವಿಯಲು ಸಿದ್ಧ.
ನೋಡಿದ್ರಲ್ಲ ವೀಕ್ಷಕರೇ, ಸಜ್ಜೆ ತಂಬಿಟ್ಟನ್ನು ಹೇಗೆ ಮಾಡಿದ್ರು ಅಂತ. ಇದನ್ನು ನೀವು ಕೂಡ ತಪ್ಪದೆ ಮನೇಲಿ ಮಾಡಿ ನೋಡಿ. ಇದೇ ರೀತಿ ಮುಂದಿನ ಸಂಚಿಕೆಯಲ್ಲಿ ಮತ್ತೊಂದು ಹೊಸ ರುಚಿಯೊಂದಿಗೆ ನಿಮ್ಮನ್ನು ಭೇಟಿ ಆಗ್ತೀನಿ. ಅಲ್ಲಿವರೆಗೂ ನೋಡ್ತಾ ಇರಿ Sri Basava TV. ಇದು ಸಂಸ್ಕಾರದ ಬೆಳಕು. ಶರಣು ಶರಣಾರ್ಥಿ.